Hi hello, welcome back to medicine friends. Friends, ಈಗ ಈ ಟ್ರ್ಯಾಕ್ಟರ್ದು ಏನಪ್ಪ ಅಂದ್ರೆ ಇದರದ್ದೆಲ್ಲ ರೆಡಿ ಆಯಿತು. ಇದನ್ನ ನಿನ್ನ ಕೊಡೋದೈತೆ ಅವ್ರಿಗೆ. ಇನ್ನು ಏನಪ್ಪ ಅಂದ್ರೆ ಇದ್ರ ಬ್ಯಾಟ್ರಿ ಫಿಟ್ ಮಾಡಬೇಕು, ಒಂದು ಚಾರ್ಜಿಂಗ್ ಕನೆಕ್ಟರ್ ವೈರ್ ಫಿಟ್ ಮಾಡಬೇಕು. ಬ್ಯಾಟ್ರಿ ಒಳಗಡೆ ಐತೆ ಅಲ್ಲಿ ಬ್ಯಾಟ್ರಿ, ಅದನ್ನ ಒಳಗಡೆ ಫಿಟ್ ಮಾಡಬೇಕು. ಬ್ಯಾಟ್ರಿ ಒಂದು ಫಿಟ್ ಮಾಡಿ ವಾಪಸ್ಸು ಎಲ್ಲ ಫಿಟ್ ಮಾಡಿದ್ರೆ ಇದರದ್ದು ಬಗೆಹರಿತಲ್ಲ ಗಾಡಿದು, ಗಾಡಿ ಪೂರ ಕಂಪ್ಲೀಟಾಗಿ ಬಗೆಹರಿತು ಇದ್ರದ್ದು. ಇದನ್ನೇನು ಕೊಡೋದು ಇವತ್ತು ನೋಡಿದ್ರಲ್ಲ, ಅದರದ ಚಾರ್ಜಿಂಗ್ ಪಿನ್ನು ಫಿಟ್ ಮಾಡ್ಬೇಕಂದಿದ್ದೆ, ಅದರದ್ದೇ ಗಾಡಿ ತೆಗೆದು ಅದು ತೆಗಿಯೋಕೆ ಬರಲ್ಲ, ಅದು ಬೋರ್ಡ್ನಾಗೆ ಫಿಕ್ಸ್ ಇದೆ ಅದು. ಈಗ ಏನಪ್ಪ ಅಂದ್ರೆ ಈಗ ಒಂದು ಆರ್ಡ್ರ್ ಬರೋದೈತಿ, ಇದಕ್ಕೆ ಚಾರ್ಜಿಂಗ್ ಬೋರ್ಡ್ನಾಗ ಫಿಕ್ಸ್ ಮಾಡೋಕೆ ಅದನ್ನ ತೆಗೆದು ಇದಕ್ಕೆ ಫಿಕ್ಸ್ ಮಾಡ್ತಾರೆ ನೋಡ್ಬೇಕಂದೈತಿ. ಅದು ಆನ್ಲೈನ್ದಾಗ ನೋಡ್ರೆ ಅದು ಬೋರ್ಡ್ ಅದಕ್ಕೆ ಫಿಕ್ಸ್ ಇದ್ದದೈತಿ. ಅದನ್ನ ನೋಡೋಣ ಫ್ರೆಂಡ್ಸ್. ಆ ಕಾರ್ ಗಾಡಿ ಇವತ್ತು ಬರ್ತನಂದಾರೋ ಅಲ್ಲಿ ಆರ್ಡ್ರದವರು, ಅವ್ರು ಬಂದ ಬಳಿಕ ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಓಕೆ ನೋಡಿ ಫ್ರೆಂಡ್ಸ್, ಈಗ ಒಂದು ಟ್ಯಾಕ್ಟರ್ ಇದನ್ನ ಹಾಕಿದ್ದೆ ರಿಮೋಟು. ಅವರು ಆರ್ಡ್ರದವ್ರು ಮುಂದೆ ಬರ್ತಾ ಇದ್ದಾರೆ. ಇವರು ಯು ಕೆ ಟ್ರ್ಯಾಕ್ಟರ್ ಮಾಡೋದು, ದೊಡ್ಡ ಟ್ರ್ಯಾಕ್ಟರ್ ವಿಡಿಯೋ ಮಾಡ್ತಾರಲ್ಲ ಇವರು, ಅವರು ಇವರು ನನ್ನ ಸಣ್ಣ ಟ್ರ್ಯಾಕ್ಟರ್ನ ಒಂದೊಂದು ವಿಡಿಯೋ ಮಾಡ್ಕೋತಾರಂತ. ಅದಕ್ಕೆ ಅಲ್ಲಿ ಡಾಂಬರ್ ರೋಡಿಗೆ ಹೊಂಟಿದ್ವಿ. ಈಗ ಅಲ್ಲಿ ಹೋಗಿ ಇದನ್ನೊಂದು ವಿಡಿಯೋ ಮಾಡ್ತೀನಿ, ಅವ್ರಿಗೆ ವಿಡಿಯೋ ಮಾಡಿ ಕೊಡ್ತೀನಿ. ಈ ಸದ್ಯದಲ್ಲಿ ಆರ್ಡರ್ ಮಾಡೋ ಆರ್ಡರ್ ಕೊಡೋಕೆ ಬರ್ತಾ ಇದ್ದಾರೆ ಅವರು. ಅವ್ರು ಆರ್ಡರ್ ಕೊಡೋಕೆ ಬಂದ ತಕ್ಷಣ ಅದನ್ನು ನಿಮಗೆ ತೋರಿಸ್ತೀನಿ ಯಾವುದಂತ. ಕ ಒಂದು ಆರ್ ಸಿ ಕಾರ್ ಗಾಡಿ ಆರ್ಡರ್ ಹಾಕಿದ್ದೆ. ಇದು ಆರ್ ಸಿ ಕಾರ್ ಗಾಡಿ ಅಂದರೆ ರಿಮೋಟು, ಆ ಜಾನ್ ಡಿಯರ್ ರಿಮೋಟ್ ಹಾಕಿದ್ದೆ. ಅವ್ರು ಬಂದ ತಕ್ಷಣ ನಾನು ತೋರಿಸ್ತೀನಿ ನಿಮಗೆ ಏನಂಬುದು, ಯಾವುದು ಯಾವ ಥರ ಇದೆ, ಅದು ಯಾವ ಥರ ಹಾಕೋದು ಆರ್ಡ್ರ್ ಅಂತ. ಬನ್ನಿ ಫ್ರೆಂಡ್ಸ್, ಈಗ ಅದನ್ನ ವಿಡಿಯೋ ಮಾಡೋಕೆ ಹೋಗೋಣ ಅವ್ರಿಗೆ. ನಮ್ಮ ಮಾಳು ಇವರು ನೋಡ್ರಿ, ಯು ಕೆ ಟ್ರ್ಯಾಕ್ಟರ್ ಮಾಳು ಅವ್ರು. ಬರ್ರಿ, ಎಲ್ಲಿ ಮಾಡೋರು ಅವ್ರು ಮಾಡಿದ್ದಿಲ್ಲ ನೋಡ್ರಿ ಮನೆ.
ನೆಲ ಬರೀ.
ಹ್ಞೂ
ಕಿರಿಕಿರಿ ಮಾಡೋರು ಯಾರು ಇಲ್ಲ.
ಕಿರಿಕಿರಿ ಇಲ್ರಿ ಏನು. ಇದನ್ನ ಜೋಡಿಸ್ಕೊಂಡ್ರಿ ಈಗ. ಅಮೌಂಟ್ ಪೇ ಆಗೈತಿಲ್ಲ ಅಷ್ಟು. ಅದು ಇದನ್ನ ಗಾಡಿ ಐತೆ ದೊಡ್ಡ. ನೋಡ್ರಿ ಫ್ರೆಂಡ್ಸ್, ಆರ್ಡರ್ ಬಂತು. ಇದೇ ಆರ್ಡ್ರು ನೋಡ್ಕೊಳ್ಳಿ. ಇದನ್ನ ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಏನಿದೆ ಅಂತ ಒಳಗಡೆ. ನೋಡ್ರಿ, ಸೈಡ್ ಹೋಗುದಿಲ್ರಿ, ನೀವು ಸರಿ ರೀ. ಕ್ಲಿಯರ್ ಬರಲ್ತೇನ್ರಿ?
ಎಷ್ಟು ಮೂರು ಸರಿ ಸರಿ.
ಏ ಸರಿ, ಏ ತಾಕ್ ಬರ್ರಿ. ಬಿದ್ದದ ಹಾಕಕ್ ಬರ್ರಿ ಬಿಡದಾಗ. ನೋಡ್ರಿ, ಇದು ನೋಡಿ ಫ್ರೆಂಡ್ಸ್, ಟ್ರ್ಯಾಕ್ಟರ್ ತಗೋ ಕಾರ್ಗೆ ಯಾಕೋ ಮಿಸ್ಟೇಕ್ ಬಂದಿದೆ ಅನಿಸುತ್ತೆ. ಇದು ಎರಡು ಸೈಡ್ ಇಲ್ಲ, ನೋಡೋಣ ಮೊದಲು. ಸಿಂಗಲ್ ರಿಮ್, ಹಾಂ ಡಬಲ್ ರಿಮೋಟ್ ಇದೆ. ಇದು ತಪ್ಪಿದೆ ಫ್ರೆಂಡ್ಸ್, ನೋಡೋಣ ಮೊದಲಿಗೆ. ಇವಾಗ ನೋಡಿ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಇದರ ಸೆಲ್ ಹಾಕಬೇಕು. ಇಲ್ಲಿ ಸ್ಕ್ರೂ ಇದೆ, ಮುಂದಿನ ಸ್ಟೇರಿಂಗು, ಇದರ ಚಾರ್ಜರ್ ಪಿನ್ ಇಲ್ಲಿದೆ ನೋಡ್ಕೊಳ್ಳಿ. ಇದಕ್ಕೆ ಸೆಲ್ ಹಾಕಬೇಕು ರಿಮೋಟ್ಗೆ. ಇದ್ರ ಸೆಲ್ಲಿಂದು ಇಲ್ಲಿದೆ ನೋಡಿ, ರಿಮೋಟ್ಗೆ ಸೆಲ್ ಹಾಕೋದು ಇದು ನೋಡ್ಕೊಳ್ಳಿ. ಇದು ರಿಮೋಟು ಬಟನ್ನು, ರಿಮೋಟು, ಇದರ ಕಾರ್ ಗಾಡಿ. ಇದ್ರ ಚಾರ್ಜಿಂಗ್ ಹಾಕೋದು. ಸ್ಟಾರ್ಟ್ ಆಯ್ತು ಈಗ ಕಾರ್ ಗಾಡಿ ನೋಡ್ಕೊಳ್ಳಿ, ಕಾರ್ ಗಾಡಿ ಸ್ಟಾರ್ಟ್ ಆಯ್ತು ಈಗ. ಇದಕ್ಕೆ ರಿಮೋಟ್ ಕಡೆ ಸೆಲ್ ಹಾಕಿದರೆ ಸ್ಟಾರ್ಟ್ ಆಗುತ್ತೆ ಈಗ. ಇದರದ್ದು ರಿಮೋಟು ಸೆಲ್ ಇಲ್ಲ ನನ್ನ ಹತ್ರ, ಅಲ್ಲಿ ಮನೆಗೆ ಮನೆ ಹತ್ರ ಇದೆ. ಅಲ್ಲಿ ಮನೆಗೆ ಹೋಗಿ ರಿಮೋಟ್ಗೆ ಸೆಲ್ ಹಾಕಿ ಇದನ್ನು ಓಡಾಡಿಸ್ಬಿಟ್ಟು ಎಲ್ಲ ತೋರಿಸ್ತೇನೆ ನಿಮಗೆ. ಇದೇನು ಓಡಾಡ್ಸೋಕೆ ತೋರ್ಸೋಕೆ ಏನಿಲ್ಲ ಭಾಳ. ನೋಡ್ಕೊಳ್ಳಿ, ಇಲ್ಲೇ ಚಾರ್ಜಿಂಗ್ ಮಾಡೋದು, ಇಲ್ಲೇ ಚಾರ್ಜರ್ ಪಿನ್ ಇದೆ. ಇದು ಆಫು ಆನು ಬಟನ್ನು, ಇದು ಸೆಲ್ ತೆಗೆದು ಹಾಕೋದು ಇದರ ಇದೇನಿದೆ ಇಲ್ಲಿ ಸೆಲ್ಲು ನೋಡ್ಕೊಳ್ಳಿ, ಸೆಲ್ಲಿಂದು ಕಿಟ್ ಇದೆ ಇದು. ಹಾಗೆ ನೋಡಿ ಫ್ರೆಂಡ್ಸ್, ಆಯಿತು. ಈಗ ಇದನ್ನು ಪ್ಯಾಕ್ ಮಾಡ್ತೀನಿ ನೋಡ್ಕೊಳ್ಳಿ.
ಇದು ಕಾರ್ ಗಾಡಿ ಬರಬರ ಬಂದಿದೆ ಫ್ರೆಂಡ್ಸ್. ಈಗ ಬರಬರ ಆಯಿತು. ಇದರ ಸೆಲ್ ತೆಗೆದು ಆ ಟ್ರ್ಯಾಕ್ಟರ್ದೆಲ್ಲ ಜಾನ್ ಡಿಯರ್ ಟ್ರ್ಯಾಕ್ಟ್ರು, ಆ ಟ್ರ್ಯಾಕ್ಟರ್ ಕುಂಡ್ರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಯಾವ ರೀತಿ ಕುಂಡ್ಸೋದಂತ ಅದನ್ನ ಸೆಲ್ಲಿಂದು ಎಲ್ಲ ವಿಡಿಯೋ ಮಾಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಅಲ್ಲಿ ಹೋಗಿ ಸಿಗ್ತೀನಿ. Okay bye friends. Okay ನೋಡಿ ಫ್ರೆಂಡ್ಸ್, ಇದನ್ನು ಅನ್ಬಾಕ್ಸ್ ಮಾಡಿದ್ದು ನೋಡಿದ್ರಲ್ಲ. ಈಗ ಇದರೊಳಗಡೆ ಸೆಲ್ ಹಾಕಿ ಇದನ್ನು ಇದನ್ನು ಜೀಪ್ ಗಾಡಿ ಯಾವ ರೀತಿ ಓಡುತ್ತೆ ಅಂತ ನೋಡೋಣ. ಇದನ್ನು ಇದರದ್ದು ಬೋರ್ಡು ಯಾವ ರೀತಿ ಇದೆ ಎಲ್ಲ ನೋಡೋಣ. ಇದನ್ನು ತೆಗಿಯೋಣ ಈಗ. ಇದನ್ನು ಯಾವ ರೀತಿ ಸೆಲ್ ಹಾಕಿ ಯಾವ ರೀತಿ ಓಡಾಡುತ್ತೆ ಅಂತ ನೋಡೋಣ. ಇದು ಇಲ್ಲಿ ಹಿಂದ್ಗಡೆ ಸೆಲ್ ಹಾಕೋದು ಕೊಟ್ಟಿದ್ದಾರೆ, ಇಲ್ಲಿದೆ ಈಗ ನೋಡಿ. ಈಗ ಸೆಲ್ ಹಾಕ್ತೀನಿ, ಎರಡು ಸೆಲ್ ಇವೆ ಇಲ್ಲಿ. ಇಲ್ಲಿ ಸೆಲ್ ಹಾಕ್ತೀನಿ ಈಗ. ಈಗ ಸೆಲ್ ಹಾಕ್ಬಿಟ್ಟು ಕ್ಯಾಪನ್ನೇ ಹಾಕ್ತೀನಿ. ನೋಡ್ಕೊಳ್ಳಿ ಫ್ರೆಂಡ್ಸ್, ಈಗ ಕ್ಯಾಪ್ ಹಾಕ್ತೀನಿ. ಆಯ್ತಲ್ಲ. ಈಗ ಇದನ್ನು ಬಟನ್ನ ಆನ್ ಮಾಡಬೇಕು ಕೆಳಗಡೆದ್ದು. ಇಲ್ಲಿದೆ ನೋಡಿ, ಬಟನ್ನು ಆನ್ ಮಾಡಿದ್ರೆ ಗಾಡಿ ರೆಡಿ ಆಯಿತು. ಈಗ ನೋಡೋಣ, ಫಸ್ಟಿಗೆ ಕೂಡಿಸಿ ನೋಡೋಣ. ಫುಲ್ ಸ್ಪೀಡ್ ಇದೆ. ಅಲ್ಲಿ ಕಟ್ಟಿ ಮೇಲೆ ಒಳಗಡೆ ಬಿಡೋಣ ಫ್ರೆಂಡ್ಸ್, ಕಟ್ಟಿ ಮೇಲೆ ಬಿಡೋಣ, ಬಿಟ್ಟು ನೋಡೋಣ. ಇದರದ್ದು ಇದಕ್ಕೆ ಬ್ಯಾಟ್ರಿ ತೆಗೆದು ಇದಕ್ಕೆ ಕುಂಡ್ರಿಸ್ಬೇಕು ಅನ್ನೋದೈತಿ. ಇದಕ್ಕೆ ಟ್ರ್ಯಾಕ್ಟರ್ಗೆ ನೋಡೋಣ, ಕುಂಡ್ರತೈತಿ ಎಲ್ಲ. ಕೂತಂದ್ರೆ ಕುಂದ್ರಿಸ್ತೀನಿ, ಕುಂಡ್ರಲಿಲ್ಲ ಅಂದರೆ ಈಗ ಇದ್ದದ್ದ ಹಾಕಿ ಕಳಿಸ್ತೀನಿ. ನೋಡೋಣ ಬನ್ನಿ ಫ್ರೆಂಡ್ಸ್, ಇದನ್ನ ಓಡಾಡ್ಸೋಣ ಈಗ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಿಡ್ತೀನಿ ಕಟ್ಟಿ ಮೇಲೆ, ನೋಡ್ಕೊಳ್ಳಿ ಯಾವ ರೀತಿ ಹೋಗುತ್ತಂತ. ಓಹೋ, ಫುಲ್ ಸ್ಪೀಡೇ ಇದೆ ಫ್ರೆಂಡ್ಸ್. ನೀರಲ್ಲಿ ಬೋಟ್ ಶಾರ್ಟ್ ಆಗುತ್ತೆ ಫ್ರೆಂಡ್ಸ್. ನೋಡ್ಕೊಳ್ಳಿ ಯಾವ ರೀತಿ ಹೊಡಿತಿದೆ ಅಂತ. ಏನು ಸ್ಟೇರಿಂಗ್ ಬಳಸಿಲ್ಲ, ಏನೂ ಇಲ್ಲ ನೋಡಿ ಫ್ರೆಂಡ್ಸ್, ತಾನೇ ರೌಂಡ್ ಹೊಡಿತಿದೆ ಗಾಡಿ. ಅಷ್ಟು ಸ್ಪೀಡ್ ಇದೆ ಇದು. ಓ ಏನೋ ಆಯಿತು ಫ್ರೆಂಡ್ಸ್, ಬೋರ್ಡ್ನಲ್ಲಿ ನೀರು ಹೋಯ್ತು ಫ್ರೆಂಡ್ಸ್. ಒಳಗಡೆ ಒಳಗಡೆ ಬೋರ್ಡ್ನಲ್ಲಿ ನೀರು ಹೋಯ್ತು, ಹತ್ತದವರ್ದು ಮಾಡ್ತಾ ಇದೆ ನೋಡಿ ಇಲ್ಲಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇದನ್ನ ಯಾವ ರೀತಿ ಜಿಗಿಸ್ತೀನಿ ನೋಡಿ. ಈಗ ಕೆಳಗಡೆ ಯಾವ ರೀತಿ ಜಿಗಿಸ್ತೀನಿ ನೋಡಿ, ಯಾಕಂದರೆ ಇದು ನಮ್ಮ ಗಾಡಿ ಉಪಯೋಗ ಇಲ್ಲವಲ್ವ, ಅದಕ್ಕೆ ಯಾವ ರೀತಿ ಜಿಗಿಸ್ತೀನಿ ನೋಡಿ ಇಲ್ಲಿ. ಓ ಜಿಗ್ಸಕ್ಕೋದ್ರೆ ಜಿಗಿತಾ ಇಲ್ಲೇ ಇಲ್ಲಲ್ಲ ಫ್ರೆಂಡ್ಸ್. ಹಾಂ, ಇಲ್ಲಿಂದ ಇಷ್ಟೇ ಸ್ಟ್ರೇಟಾಗಿ ಜಿಗಿಸ್ತೀನಿ ನೋಡ್ಕೊಳ್ಳಿ. ಹಿಂದ್ಗಡೆ ನಿಂತಿದೆ. ಹಾಂ, ಈಗ ನೋಡಿ ನೋಡಿ ಇಲ್ಲಿ. ಓಕೆ, ನೋಡಿ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ಕಡೆಗೆ ಹಾಕ್ತೀನಿ ಅಂತ. ಇವತ್ತಿನ ಲಾಗು ಇಷ್ಟ ಆಗಿದೆ. ಓಕೆ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇದನ್ನು ಹಾಕೋದಾದರೆ ಹಾಕ್ತೀನಿ, ಹಾಕಲಿಲ್ಲ ಅಂದರೆ ಅದಕ್ಕೊಂದು ಬೇರೆ ಪಿನ್ ತಂದು ಜೋಡಿಸಿ ಹಾಕಬೇಕು. Okay friends, bye.